ಮನಸ್ತಾಪಗಳು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಆಗುವುದು ಸರ್ವೇ ಸಾಮಾನ್ಯವಾಗುತ್ತದೆ. ಆದರೆ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಮೋಸ ಹೋಗುವುದು ಹೆಂಗಸರಿಗಿಂತ ಗಂಡಸರೇ ಜಾಸ್ತಿ. ಕೆಲವು ಬಾರಿ ಹೆಂಗಸರಿಗೂ ಕೂಡ ಪ್ರೀತಿ ವಿಚಾರದಲ್ಲಿ ಮೋಸ ಹೋಗುತ್ತಾರೆ. ಆದರೆ ಇಂತಹ ಮೋಸಗಳನ್ನು ತಡೆಯಬೇಕು, ಪ್ರೀತಿಸಿದವರನ್ನೇ ಕೊನೆ ತನಕ ಕೈ ಹಿಡಿಯಬೇಕು, ಅವರು ನಮ್ಮ ಜೀವನದಲ್ಲಿ ಜೊತೆಯಾಗಿರಬೇಕು ಅಂತ ಬಯಸುವವರು ತಮ್ಮ ಪ್ರೀತಿಯನ್ನು ಮರಳಿ ಪಡೆಯಲು ಈ ಪುಟ್ಟ ಪರಿಹಾರ ತಂತ್ರ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare YouTube channel, Facebook ಪೇಜನ್ನು subscribe ಮಾಡಿಲ್ಲ, ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ನಿಮ್ಮ ಬದುಕಿನಲ್ಲಿ ಇಂತಹ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಪಡೆದುಕೊಳ್ಳಿ. ಎಷ್ಟೋ ಬಾರಿ ನೀನೇ ದೇವರು, ನೀನೇ ಸತ್ಯ, ನೀನೇ ಎಲ್ಲ ಅಂತ ಪ್ರೀತಿಸಿ ತುಂಬ ಮಾತಾಡಿ ಸಮಯ ಬಂದಾಗ ಇದೆಲ್ಲ ಸಾಕು, ನನಗೆ ನೀನು ಬೇಡ, ನಮ್ಮ ಮನೇಲಿ ಹುಡುಗನ ನೋಡ್ತಾ ಇದ್ದಾರೆ ಅಥವಾ ಹುಡುಗಿನ ನೋಡ್ತಾ ಇದ್ದಾರೆ ಅಂತ ಬಿಟ್ಟು ಹೋಗುವ ಸಾಧ್ಯತೆ ತುಂಬ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಪ್ರೀತಿ ನಿಜಕ್ಕೂ ನಿಮಗೆ ಮತ್ತೆ ಮರಳಿ ಸಿಗುತ್ತದೆ. ಒಂದು ಗಾಜಿನ ಲೋಟದಲ್ಲಿ ಹಾಲನ್ನು ತುಂಬಿಸಬೇಕು. 3 ಚಮಚ ಸಕ್ಕರೆಯನ್ನು ಹಾಲಿಗೆ ಹಾಕಬೇಕು. ಈಗ 11 ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಎಲ್ಲ ವೀಳ್ಯದೆಲೆಯ ಮೇಲೂ ಕೂಡ ಹುಡುಗಿ ಅಥವಾ ಹುಡುಗ ಯಾರು ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತಾರೋ ಅವರ ಹೆಸರನ್ನು ಬರೆದಿರಬೇಕು. ಮಧ್ಯಭಾಗದಲ್ಲಿ ಕೇಸರಿಯನ್ನು ಹಾಕಿರಿ. ಒಂದರ ಮೇಲೆ ಒಂದು ವೀಳ್ಯದೆಲೆಯ ಹಾಗೆ 11 ವೀಳ್ಯದೆಲೆಯನ್ನು ಒಂದರ ಮೇಲೊಂದು ಜೋಡಿಸಬೇಕು. ಎಲ್ಲ ವೀಳ್ಯದೆಲೆಗಳನ್ನು ಸೇರಿಸಿ ಹಳದಿ ದಾರದಿಂದ ಗಂಟನ್ನು ಹಾಕಿ ಬಿಗಿಯಾಗಿ ಕಟ್ಟಿ. ನೆನಪಿಡಿ, ಯಾವುದೇ ಕಾರಣಕ್ಕೂ ಒಳಗಡೆ ಇರುವಂತಹ ಕೇಸರಿ ಚೆಲ್ಲಿ ಹೋಗಬಾರದು. ನಿಮ್ಮ ಮನೆ ದೇವರು, ಕುಲದೇವತೆ ಯಾರೇ ಇದ್ದರೂ ಕೂಡ ಅದರ ಮುಂದೆ ಎರಡೂ ಕೈಗಳಿಂದ ಆ ವೀಳ್ಯದೆಲೆಯ ಗಂಟನ್ನು ಹಿಡಿದುಕೊಂಡು ಭಕ್ತಿಯಿಂದ ಬೇಡಿ, ಅವರು ನಮ್ಮನ್ನು ಬಿಟ್ಟು ಹೋಗಬಾರದು, ನಮ್ಮ ಜೊತೆಯಲ್ಲಿಯೇ ಜೀವನ ಪೂರ್ತಿ ಶಾಶ್ವತವಾಗಿ ಇರಬೇಕು ಅಂತ ಭಕ್ತಿಯಿಂದ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ತದನಂತರ ಆ ವೀಳ್ಯದೆಲೆಯಲ್ಲಿ ಇರುವಂತಹ ಕೇಸರಿಯನ್ನು ಹಾಲಿಗೆ ಹಾಕಬೇಕು. ಸ್ವಲ್ಪ ಹೊತ್ತು ಆದ ಬಳಿಕ ಅದನ್ನು ಬಿಸಿ ಮಾಡಿ ನೀವು ಅದನ್ನು ಸ್ವೀಕರಿಸಿ ಅವರ ಜೊತೆಯಲ್ಲಿ ಮಾತನಾಡಿ. ಖಂಡಿತವಾಗಿಯೂ ಅವರು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಒಂದು ವೇಳೆ ಇದು ತುಂಬ ಸೂಕ್ಷ್ಮ ಆಗ್ತಾನೇ ಇಲ್ಲ, ಗೊತ್ತಾಗ್ತಾ ಇಲ್ಲ ಅನ್ನೋದಾದರೆ ಆಕರ್ಷಣ ಯಂತ್ರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳು ಸಿದ್ಧ ಮಾಡಿಕೊಡುತ್ತಾರೆ. ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಒಳ್ಳೆಯದಾಗಲಿ. ಧನ್ಯವಾದ.